ಇವತ್ತು ಏನು ಮೊನ್ನೆ 2ನೇ ತಾರೀಕು 3ನೇ ತಾರೀಕು ನಡೆದಂಥ ಅಧಿವೇಶನದ ಚರ್ಚೆಯಲ್ಲಿ ಅಬಕಾರಿ ಇಲಾಖೆಯ ಮಂಡ್ಯ ಜಿಲ್ಲೆಯ ಉಪ ಆಯುಕ್ತರಾದಂಥ ನಾಗಶಯನ ಅವರ ವಿರುದ್ಧ ಕೇಳಿಬಂದಂಥ ದೂರು ಇಡೀ ರಾಜ್ಯದ ವಿಧಾನಸಭಾ ಮತ್ತು ವಿಧಾನ ಪರಿಷತ್ ಸಭೆಯಲ್ಲಿ ಗದ್ದಲಕ್ಕೆ ಸೃಷ್ಟಿಯಾಯಿತು. ಅದನ್ನು ಪರಿಗಣಿಸಿದಂಥ ಈ ರಾಜ್ಯ ಸರ್ಕಾರ ಮತ್ತು ಈ ರಾಜ್ಯ ಸರ್ಕಾರದ ಸೆಕ್ರೆಟರಿ ಆದಂಥ ಕಾರ್ಯದರ್ಶಿಗಳಿಗೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಅಬಕಾರಿ ಸಚಿವರಿಗೆ ಈ ರಾಜ್ಯದ ರೈತರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಏನಂತಂದರೆ, ಈಗಾಗಲೇ ಕಳೆದ 6 ತಿಂಗಳಿಂದನೇ ಇವ್ರನ್ನ ಅಮಾನತು ಮಾಡಬೇಕು ಅಂತೇಳಿ ಏನು ಸುಂದರ ಅನ್ನೋರು ಒಬ್ಬ ವ್ಯಕ್ತಿಗೆ ಬಾರ್ ಲೈಸೆನ್ಸ್ ಕೊಡೋದಕ್ಕೆ 60 ಲಕ್ಷ ಬೇಡ್ಕೊಂಡಿದ್ದಂಥ ಸಂದರ್ಭದಲ್ಲಿ ನೀನು ಯಾವ ಜಾತಿ, ಯಾವ ಸಮಾಜ, ಆ ಸಮಾಜದವ್ರನ್ನ ನೀವು ಕಟ್ಕೊಂಡು ಹೋಗಿ ಹೋರಾಟ ಮಾಡು ಅಂತೇಳಿ ಹೇಳಿದ್ದೆಲ್ಲ ವೈರಲ್ ಆಗಿತ್ತು. ಆ ಸಂದರ್ಭದಲ್ಲಿ ನಾನು ಅಬಕಾರಿ ಮಂತ್ರಿ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಯಾದಂಥ ಈ ರಾಜ್ಯ ಸರ್ಕಾರ ಕಾರ್ಯದರ್ಶಿಗಳು ಕೂಡ ಕೊಟ್ಟಿದ್ದೆ. ಜೊತೆಗೆ ಈ ರಾಜ್ಯದ ಗೌರವಯುತ ಅಬಕಾರಿ ಕಮಿಷನರ್ ಆದಂಥ ಶಾಂತಿನಗರದಂಥ ಕಮಿಷನರ್ ರವಿಯವ್ರಿಗೂ ಕೂಡ ನಾವು ವರದಿನ ಕೊಟ್ಟಿದ್ವಿ ಇವರ ವಿರುದ್ಧ. ಜೊತೆಗೆ ರಾಜ್ಯಪಾಲರಿಗೂ ಕೂಡ ನಾವು ಮನವಿ ಕೊಟ್ಟಿದ್ವಿ.
ರಾಜ್ಯಪಾಲರಿಗೆ.
ರಾಜ್ಯಪಾಲರಿಗೂ ಕೂಡ ಆ ಸಂದರ್ಭದಲ್ಲಿ ನಾನು ಮನವಿಯನ್ನು ಕೊಟ್ಟಿದ್ದೆ ನನ್ನ ಸಂಘಟನೆ ವತಿಯಿಂದ. ಇಂಥ ಒಬ್ಬ ಭ್ರಷ್ಟ ಅಧಿಕಾರಿಯನ್ನು ಕೂಡಲೇ ಅಮಾನತು ಮಾಡಿ ತನಿಖೆ ಮಾಡಬೇಕು. ಇಂಥ ಭ್ರಷ್ಟ ಅಧಿಕಾರಿಗಳಿಂದ ಇಡೀ ಸರ್ಕಾರಕ್ಕೆ ಕಳಂಕ ಬರ್ತದೆ ಅಂತೇಳಿ ನಾನು ಏನು ಹೇಳಿದ್ದೆ, ಅದೇ ರೀತಿಯಾಗಿ ಈ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಈ ರಾಜ್ಯದ ಅಬಕಾರಿ ಸಚಿವರು ಏನಿವತ್ತು ಅದನ್ನು ಪರಿಗಣನೆ ಮಾಡಿ ವಿರೋಧ ಪಕ್ಷದವರು ಇವತ್ತೇನು ಬಡಿದೆಚ್ಚರಿಸಿ ಇವತ್ತು ಅವ್ರಿಗೆ ಜ್ಞಾನೋದಯ ಆಗಿದೆ ಸರ್ಕಾರಕ್ಕೆ. ಅದಕ್ಕೆ ನಾನು ಈ ಸರ್ಕಾರಕ್ಕೆ ಕೃತಜ್ಞತೆಗಳನ್ನ ಹೇಳ್ತೀನಿ. ಜೊತೆಗೆ ಇವ್ರ ಹಿಂದೆಯೇ ಚಿತ್ರದುರ್ಗ ಜಿಲ್ಲೆಯಲ್ಲಿ ಭ್ರಷ್ಟಾಚಾರ ತಾಂಡವಾಡಿ ಹಿಂದೆನೇ ಜೈಲುವಾಸ ಅನುಭವಿಸಿ ಬಂದಿರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಗಂಡುಮೆಟ್ಟಿನ ನಾಡು ಮಂಡ್ಯ ಜಿಲ್ಲೆಯಲ್ಲಿ ಇಂಥ ಭ್ರಷ್ಟಾಧಿಕಾರಿಗಳಿಗೆ ಪೋಸ್ಟಿಂಗ್ ಕೊಟ್ಕೊಂಡು ಮಾಡಿದ್ದು ಸರ್ಕಾರ ಹೆಚ್ಚಿಸ್ಕೊಂಡಿದೆ. ಜೊತೆಗೆ ಅಬಕಾರಿ ಇಲಾಖೆಯಲ್ಲಿ ಮಂಡ್ಯ ಜಿಲ್ಲೆನಲ್ಲ, ಇಡೀ ರಾಜ್ಯದ 31 ಜಿಲ್ಲೆಯಲ್ಲಿ ಭ್ರಷ್ಟಾಚಾರ ತುಂಬ ತುಳುಕ್ತಿರುವಂಥ ಒಂದು ಸಂದರ್ಭದಲ್ಲಿ ಕೆಲವು RT ಅಧಿಕಾರಿಗಳು ನಾವು ಅವ್ರ ಬೆನ್ನಿಗೆ ನಿಲ್ತೀವಿ ಅಂತೇಳಿ ನಿಂತು ಇವತ್ತೇನೋ ಚಲವಪ್ಪಾಜಿ ಅಂತೇಳಿ ಹಿಂದೆ ಭಂಗಿ ಸೊಪ್ಪನ್ನ ಮಾರಾಟ ಮಾಡ್ತಾ ಸಿಕ್ಕಾಕೊಂಡು ಅವನು ಜೈಲಿನ ಶಿಕ್ಷೆನ ಅನುಭವಿಸಿರ್ತಾನೆ ಚಲ್ವಪ್ಪಾಜಿ ಅಂತನು. ಏನಿವತ್ತು ಆರ್ ಅಶೋಕ್ ಅವರು ಸೆಷನಲ್ಲಿ ಚಲ್ವಪ್ಪಾಜಿ ಮೇಲೆ ಆಣೆ ಮಾಡಿ ನಾನು ಹೇಳ್ತೇನೆ ನಿನಗೆ ಮೋಸ ಮಾಡಿಕ್ಕಿಲ್ಲ ಸುಂದರ ಅಂತ ಏನು ಹೇಳಿ ಈ ಅಬಕಾರಿ ಮಂತ್ರಿ ಮಾತಾಡಿದ ವಿಡಿಯೋ ವೈರಲ್ ಆಯಿತು. ಆ ಒಂದು ಸಂದರ್ಭದಲ್ಲಿ ಈ ಸರ್ಕಾರ ನೇಮಿಸಿರುವಂಥ ಒಬ್ಬ ಅಬಕಾರಿ ಉಪ ಆಯುಕ್ತ, ಒಬ್ಬ ನಕಲಿ ಹೋರಾಟಗಾರ, ಒಬ್ಬ RTI ಕಾರ್ಯಕರ್ತ ಚಲುವಪ್ಪಾಜಿ ಅನ್ನೋನು ಆಣೆ ಮಾಡಿ ನಾನು ನಿನಗೆ ಬಾರ್ ಕೊಡ್ತೀನಿ ಅಂತ ಹೇಳಿರೋದು ಇಡೀ ದೇಶದ ಜಗತ್ ಜಾಹೀರಾಗಿ ಇವತ್ತು ಆರ್ ಅಶೋಕ್ ಅವರು ಓದಿರೋದು ತಾವೆಲ್ಲ ನಾವು ನೋಡಿದ್ದೀವಿ. ಈ ನಕಲಿ RTI ಕಾರ್ಯಕರ್ತರ ಇಂಥವ್ರನ್ನ ಈ ರಾಜ್ಯದಿಂದ ಗಡೀಪಾರು ಮಾಡಬೇಕು. ಜೊತೆಗೆ ಈ ಸರ್ಕಾರ ಕೊನೆಗೂ ಎಚ್ಚೆತ್ತಿಸ್ಕೊಂಡು ಇಂಥ ಭ್ರಷ್ಟಾಧಿಕಾರಿಗಳನ್ನ ಅಮಾನತು ಮಾಡಿ ತನಿಖೆ ಮಾಡಿ ಅಂತ ಆದೇಶ ಮಾಡಿರೋದಕ್ಕೆ ಈ ರಾಜ್ಯದ ರೈತರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.